ನಿದ್ರೆ ಮತ್ತು ಜೀವನ ಶೈಲಿ ಪರಿಹಾರಗಳನ್ನು ಒದಗಿಸುವ ಯುವ ಮತ್ತು ವರ್ಣರಂಜಿತ ಬ್ರ್ಯಾಂಡ್ ಆಗಿರುವ ಸ್ಲೀಪಿಹೆಡ್ ಬೆಂಗಳೂರಿನ ಕೋರಮಂಗಲದಲ್ಲಿ ಇದೇ ಮೊದಲ ಮಾದರಿಯ ವಿನೂತನ ರೀತಿಯ ಪ್ರಾಯೋಗಿಕ ಮಳಿಗೆಯನ್ನು ಪ್ರಾರಂಭಿಸಿದೆ. ಈ ಹೊಸ ಸ್ಥಳವು ಆಧುನಿಕ ಕಾಲದ ಐಷಾರಾಮಿ ಅಪಾರ್ಟ್ಮೆಂಟ್ ಅನ್ನು ಹೋಲುತ್ತದೆ. ಇಲ್ಲಿನ ಪ್ರತಿ ಕೋಣೆಯನ್ನು ಬ್ರ್ಯಾಂಡ್ನ ವ್ಯಾಪಕ ಶ್ರೇಣಿಯ ಪರಿಹಾರಗಳನ್ನು ಪ್ರದರ್ಶಿಸಲು ನಿಖರವಾಗಿ ವಿನ್ಯಾಸಗೊಳಿಸಲಾಗಿದೆ. ರೆಕ್ಲೈನರ್ಗಳು, ಸೋಫಾಗಳು, ಹಾಸಿಗೆಗಳು, ಮಂಚಗಳು ಮತ್ತು ಮನೆಯ ಅಗತ್ಯ ವಸ್ತುಗಳನ್ನು ಒಳಗೊಂಡಿರುವ ಈ ಮಳಿಗೆಯು ಸ್ಲೀಪಿ ಹೆಡ್ ಶೈಲಿಯ ಜೀವನ ವಿಧಾನವನ್ನು ಅನ್ವೇಷಿಸಲು ಮತ್ತು ಅಳವಡಿಸಿಕೊಳ್ಳಲು ಸಂದರ್ಶಕರನ್ನು ಆಹ್ವಾನಿಸುತ್ತದೆ. ಇದೊಂದು ವಿರಾಮ ತಾಣವಾಗಿದ್ದು, ಉನ್ನತ ಶಾಪಿಂಗ್ ಅನುಭವವನ್ನು ಅನ್ವೇಷಿಸಲು ಗ್ರಾಹಕರನ್ನು ಆಹ್ವಾನಿಸುತ್ತದೆ. ಅನುಭವ ಕೇಂದ್ರದ ಉದ್ಘಾಟನೆ ಬಗ್ಗೆ ಮಾತನಾಡಿದ ಡ್ಯೂರೋಫ್ಲೆಕ್ಸ್ ಸಮೂಹದ ಸಿಇಒ ಶ್ರೀಧರ್ ಬಾಲಕೃಷ್ಣನ್ ಅವರು, ನಮ್ಮ ಮೊದಲ ಎರಡು ಮಳಿಗೆಗಳ ಯಶಸ್ಸಿನ ಆಧಾರದ ಮೇಲೆ ಬೆಂಗಳೂರಿನಲ್ಲಿ ನಮ್ಮ ಮೂರನೇ ಸ್ಲೀಪಿ ಹೆಡ್ ಸ್ಟೋರ್ ಅನ್ನು ಪ್ರಾರಂಭಿಸಲು ನಾವು ರೋಮಾಂಚನಗೊಂಡಿದ್ದೇವೆ. ಈ ಉದ್ಘಾಟನೆಯು ಸಾಂಪ್ರದಾಯಿಕ ಶಾಪಿಂಗ್ ಅನ್ನು ಮೀರಿದ ಆಳವಾದ ಅನುಭವ ಚಾಲಿತ ಸ್ಥಳಗಳನ್ನು ಸೃಷ್ಟಿಸುವ ನಮ್ಮ ಕಾರ್ಯತಂತ್ರದ ಒಂದು ಭಾಗವಾಗಿದೆ. ಹೊಸ ಮಳಿಗೆಯು ನಮ್ಮ ಪ್ರೇಕ್ಷಕರೊಂದಿಗೆ ಆಳವಾದ ಮಟ್ಟದಲ್ಲಿ ಸಂಪರ್ಕ ಸಾಧಿಸಲು ನೈಜ ಸಂವಾದಾತ್ಮಕ ಅನುಭವವನ್ನು ನೀಡುತ್ತದೆ. ನಿದ್ರೆ ಮತ್ತು ಆರಾಮ ಪರಿಹಾರಗಳ ಕ್ಷೇತ್ರದ ಬ್ರ್ಯಾಂಡ್ ಮೊದಲ ಬಾರಿಗೆ ಇಂಥದ್ದೊಂದನ್ನು ರೂಪಿಸಿದೆ. ಸ್ಲೀಪಿ ಹೆಡ್ನಲ್ಲಿ ಗುಣಮಟ್ಟದ ಹಾಸಿಗೆಗಳು ಮತ್ತು ಪೀಠೋಪಕರಣಗಳನ್ನು ಒದಗಿಸುವುದರ ಜೊತೆಗೆ ನಮ್ಮ ಗ್ರಾಹಕರೊಂದಿಗೆ ಅನುರಣಿಸುವ ಸ್ಮರಣೀಯ ಕ್ಷಣಗಳನ್ನು ಸಹ ನಾವು ಸೃಷ್ಟಿಸುತ್ತಿದ್ದೇವೆ. ಈ ವಿಸ್ತರಣೆಯು ನಮ್ಮ ಯುವ, ಚಮತ್ಕಾರಿ ಮತ್ತು ಡಿಜಿಟಲ್ ಫಸ್ಟ್ ಬ್ರ್ಯಾಂಡ್ ಗುರುತನ್ನು ಸಾಕಾರಗೊಳಿಸುವುದರ ಜೊತೆಗೆ ವಿಶಾಲ ಪ್ರೇಕ್ಷಕರನ್ನು ತಲುಪಲು ನಮಗೆ ಅನುವು ಮಾಡಿಕೊಡುತ್ತದೆ ಎಂದು ಹೇಳಿದರು.
Sleepyhead from the house of Duroflex is a brand that was conceptualized about 10 years back. Today, it's the leading brand across marketplaces. The brand is meant to cater to consumers who have freshly moved into the job market, also people who are setting up their first houses right after marriages. So the brand has been conceptualized for bachelor pads and young homes. Bangalore is our Matrabhumi. We started from this beautiful city of Bangalore. Our first store opened up in Banaswadi. Here in Koramangala, 80 feet road, this is our third store. We are really excited about being so close to our consumers who actually believe in the aspirations that the brand offers and are really excited by the solutions that we offer, right from recliners to sofa beds to mattresses to accessories and multiple home solutions. Our proposition is to be a really modern brand which has the aesthetics of a young home and are really value for money pricing. So you should come to our store in Koramangala 80 Feet Road and explore what we have to offer to you.